ಹಾಯ್ ಹಲೋ ವೀಕ್ಷಕರೇ, ರತನ್ ವೆಹಿಕಲ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ತಿರ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ವಾಟ್ಸಪ್ ನಂಬರ್ ಆಗಿರುತ್ತೆ. ಇದಕ್ಕೊಂದು ಹಾಯ್ ಅಂತ ಮೆಸೇಜ್ ಹಾಕ್ಬಿಟ್ಟು ನಿಮ್ಮ ಗಾಡಿಗಳ ಫೋಟೋಸ್ಗಳು ಹಾಕ್ಬೋದು. ಮತ್ತು ನಿಮ್ಮ ಫ್ರೆಂಡ್ಸ್ಗಳಿಗೂ ಹೇಳಿ, ಅವರು ಸೆಕೆಂಡ್ ವೆಹಿಕಲ್ ಇದ್ದರೆ ಅವರಿಗೂ ಹಾಕಿ ಅಂತ ಹೇಳಿ ವಾಟ್ಸಪ್ ನಂಬರ್ಗೆ. ಮತ್ತು ಈ ನಂಬರ್ಗೆ ಯಾರೂ ಕಾಲ್ ಮಾಡೋಕ್ಕೆ ಹೋಗಬೇಡಿ. ನಾವು ಆ ಕಡೆ ಈ ಕಡೆ ಹೊರಗಡೆ ಇರೋದ್ರಿಂದ ಬಿಜಿ ಇರ್ತೀವಿ, ನಿಮ್ಮ ಕಾಲ್ ಪಿಕ್ ಮಾಡೋಕ್ಕಾಗಲ್ಲ, ನೀವು ಬೇಜಾರಾಗ್ತೀರಾ ಅಂತ ನಾನು ಇದರಲ್ಲಿ ಹೇಳ್ತಾ ಇದ್ದೀನಿ. ಇದಕ್ಕಿಂತ ಮೊದಲು ನಾನು ಇನ್ನೊಂದು ಯೂಟ್ಯೂಬ್ ಚಾನಲ್ ಇತ್ತು. ಆ ಯೂಟ್ಯೂಬ್ ಚಾನಲಲ್ಲಿ ನನ್ನ ವಯಸ್ಸೆಲ್ಲ ಯಾರ್ಯಾರು ಕೇಳಿರ್ತಾರೆ, ಈ ಯೂಟ್ಯೂಬ್ ಚಾನಲ್ ಗುರುತು ಹಿಡಿದು ಸಬ್ಸ್ಕ್ರೈಬ್ ಆಗೇ ಆಗ್ತೀರಾ. ಆ ಯೂಟ್ಯೂಬ್ ಚಾನಲ್ ಯಾವ ಥರ ಸಪೋರ್ಟ್ ಮಾಡ್ತಾ ಇದ್ದೀರಾ, ಈ ಯೂಟ್ಯೂಬ್ ಚಾನಲ್ ಕೂಡ ಅದೇ ಥರ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಹಾಗೆ ನಿಮ್ಮ ಫ್ರೆಂಡ್ಸ್ಗೂ ಎಲ್ಲ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಅಂತೇಳಿ ಬೆಲ್ಲೈಕನ್ ಕೂಡ ಒತ್ತಿ. ನಾವು ಯಾವುದೇ ವಿಡಿಯೋ ಬಿಟ್ಟರು ನಿಮ್ಮ ಫಸ್ಟ್ ನಿಮಗೆ ವಿಡಿಯೋ ನೋಟಿಫಿಕೇಶನ್ ಬರುತ್ತೆ ಅಂತ ಹೇಳ್ತೀನಿ. ಇನ್ನು ಗಾಡಿ ಓನರ್ ಏನು ಹೇಳಿದಾರೆ ಕೇಳ್ಕೊಂಬರೋಣ ಬನ್ನಿ ಫ್ರೆಂಡ್ಸ್. ಹಲೋ.
ಹಾಂ, ಹೇಳಿರಿ ಸರ್.
ಸರ್, ಓಮಿನಿ ಗಾಡಿ ಹಾಕಿದ್ರಲ್ಲ?
ಹಾಂ, ಹೌದು ಸರ್, ಹೌದು, ಅದು ಸೇಲ್ ಆಗೋದಿತ್ತು sir.
Okay, model sir?
Model two thousand ten model sir.
Okay, owner ಎಷ್ಟಿದ್ದಾರೆ sir ಗಾಡಿಗೆ?
ಹಾಂ, ಇವಾಗ ತೊಗೊಂಡ್ರೆ ಫೋರ್ತ್ ಓನರ್ ಸರ್.
ತೊಗೊಳೋರೆ ಫೋರ್ತ್ ಓನರಾ?
ಹಾಂ, ಫೋರ್ತ್ ಓನರ್ ಸರ್.
ನೀವು ತರ್ಡು?
ಹಾಂ, ಎರಡು.
ಓಕೆ, ರನ್ನಿಂಗಲ್ಲಿ ಎಷ್ಟಿದೆ ಸರ್ ಗಾಡಿ?
ರನ್ನಿಂಗ್ ತೊಂಬತ್ತೊಂದು ಸಾವಿರದ ಚಿಲ್ಲರೆ ಆಗಿದೆ ಸರ್.
ಓಕೆ, ಟೈರೆಲ್ಲ ಪರ್ಸೆಂಟೇಜ್ ಎಷ್ಟಿದೆ ಸರ್?
ಟೈರ್ ಏಯ್ಟಿ ಪರ್ಸೆಂಟ್ ಇದಾವೆ ಸರ್. ಒಂದು ಡಿಸ್ಕ್ ಹೊಸದು ಐತೆ ಸರ್ ಟೈರ್.
ಹಾಂ, ಸ್ಟೆಪ್ನಿ ಇದೆಯಾ?
ಹಾಂ, ಸ್ಟೆಪ್ನಿ ಇದೆ ಸರ್.
ಓಕೆ, ಇಂಜನ್ ಕಂಡೀಷನ್ನು, ಗಾಡಿ ಕಂಡೀಷನ್ ಎಲ್ಲ ಹೇಗಿದೆ ಸರ್?
ಪೂರ ಒಬ್ರನ್ನ ಬಿಟ್ಟು ಇಬ್ಬರನ್ನ ಮಿಸ್ತ್ರಿ ಕರ್ಕೊಂಬಂದು ಬೇಕಾದಂಗೆ ಚೆಕ್ ಮಾಡಿ ಒಯ್ಲಿ ಸರ್ ಅವರು.
ಹ್ಞೂ.
ಮತ್ತು ಒಳಗಡೆ ಸ್ಪೀಕರ್ ಎಲ್ಲ ಹೊಸವು ರೀ, ಮತ್ತು ಸೀಟ್ ಕವರ್ ಬಂತು, ಎಲ್ಲ ಬಂತು, ಪೂರ ಒಳಗಿಂದ ಅಷ್ಟು ಹೊಸದು ರೀ.
ಹಾಂ.
ಹಾಂ, ಅದ್ರ ಬಗ್ಗೆ ಏನಿಲ್ಲ ಸರ್, ಎಲ್ಲ ಪೂರ ಎಲ್ಲ ಒಳಗೆಲ್ಲ ಪೂರ ಕ್ಲಿಯರ್ ಐತೆ ರೀ.
ಆಟೋ ಕ್ಲೀನ್ ಆಗಿತ್ತು ರೀ ಗಾಡಿ?
ಹಾಂ, ಪೂರ ಕ್ಲಿಯರ್ ಐತೆ ಸರ್.
ಓಕೆ ರೀ ಸರ್, ಏನೇ ಮ್ಯೂಸಿಕ್ ಸಿಸ್ಟಮ್ ಹಾಕ್ಸಿದ್ರೆ ಗಾಡಿಗೆ?
ಹೆಂಗೆ ಸರ್?
ಸೌಂಡ್ ಸಿಸ್ಟಮ್ ಏನಾರು ಹಾಕ್ಸಿರೇನು ರೀ?
ಏ, ಸೌಂಡ್ ಸಿಸ್ಟಮ್ ಐತೆ ಸರ್, ಹೋ ಸೋನಿ ಕಂಪ್ನಿ ಸರ್, ಹೊಸದು ಹಾಕ್ಸಿದ್ದು ರೀ.
ಹಾಂ ರೀ.
ಅದು ಸ್ಪೀಕರ್ ಹೊಸದು ಬಂತು ಸರ್. ಒಳಗೆ ಮ್ಯಾಟ್ ಬಂತು, ಮೇಲ್ಗಡೆ ಬಂತು.
ಹಾಂ ರೀ.
ಎಲ್ಲ ಪೂರ ಒಳಗಿಂದ ಪೂರ ಮಾಡಿಫೈ ಆಗಿದೆ ಸರ್.
ಪೂರ್ತಿ ಮಾಡಿಫೈ ಮಾಡಿರಿ ಗಾಡಿಗೆ?
ಹಾಂ, ಪೂರ ಒಳಗಿಂದ ಪೂರ ಮಾಡಿಫೈ ಆಗೈತೆ ರೀ.
ಓಕೆ ಸರ್, ಏನು ಕೊಡ್ತೈತೆ ರೀ ಮೈಲೇಜ್ ಎಲ್ಲ ಗಾಡಿ?
ಮೈಲೇಜ್ ಲಾಂಗ್ ಹೋದ್ರೆ ಒಂದು ಇಪ್ಪತ್ತು ಇಪ್ಪತ್ತೊಂದು ಕೊಡುತ್ತೆ ಸರ್.
ಹಾಂ ರೀ.
ಲೋಕಲ್ ಆದ್ರೆ ಹದಿನೆಂಟು ಹತ್ತೊಂಬತ್ತು ಹಿಂಗೆ ಕೊಡುತ್ತೆ ಸರ್.
ಓಕೆ.
ಒಳ್ಳೆ ವಿತ್ ಎಲ್ ಪಿ ಜಿನೂ ಇದೆ ಸರ್.
ಹಾಂ ಹಾಂ.
ಒಳ್ಳೆ ಪೆಟ್ರೋಲು ಇದೆ ರೀ.
ಓಕೆ, ಎರಡು ಯೂಸ್ ಮಾಡಕತ್ತೀರಿ ನೀವು?
ಹ್ಞೂ, ಹಾಂ, ಎರಡು ಯೂಸ್ ಮಾಡ್ಲಾಕತ್ತೀವಿ ಸರ್. ಮತ್ತು ಆರ್ ಸಿ ಕಾರ್ಡ್ದೊಳಗೆ ಏಟ್ ಸೀಟ್ರ್ ಐತೆ ಸರ್.
ಆರ್ ಸಿ ಕಡೆ ಏರ್ ಸೀಟ್ರ್ ಐತ್ರಿ?
ಹಾಂ, ಏಟ್ ಸೀಟ್ರ್ ಐತೆ ಸರ್.
ಓಕೆ ರೀ ಸರ್, ಮತ್ತು ಇದಕ್ಕೆ ಏನು ಹೇಳಕತ್ತೀರಿ ಸರ್ ಪ್ರೈಸ್ ನೀವು?
ನಾವು ಒಂದು ಐವತ್ತು ಹೇಳ್ಬೇಕಂತ ಮಾಡಿದ್ದೀವಿ ಸರ್.
ಹಾಂ ರೀ.
ಏನು ಸ್ವಲ್ಪ ಹೆಚ್ಚು ಕಡಿಮೆ ಬಂದ್ರೆ ಮುಗಿಸ್ಬೇಕಂತ ಸರ್.
ಹ್ಞೂ, ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಐತ್ರಿ?
ಎಲ್ಲ ಎಲ್ಲ ರನ್ನಿಂಗ್ ಇದಾವೆ ಸರ್, ಪೂರ ಕ್ಲಿಯರ್ ಐತೆ ರೀ.
ಎಲ್ಲಿ ತನಕ ಐತ್ರಿ?
ಈಗ ಎಫ್ ಸಿ ಈಗ ಎರಡು ಸಾವಿರದ ಇಪ್ಪತ್ತೆಂಟರ ಮಟ್ಟ ಐತೆ ಸರ್.
ಓಕೆ.
ಅದು ಈಗ ಇನ್ಸುರೇಷನ್ ಇನ್ನೊಂದು ಎರಡು ಮೂರು ತಿಂಗಳು ಅಷ್ಟೇ ಐತೆ ಸರ್.
ಎರಡು ಮೂರು ತಿಂಗಳು ಅಷ್ಟೇ ರನ್ನಿಂಗ್ ಐತ್ರಿ?
ಹಾಂ, ಹೌದು ಸರ್.
ಓಕೆ, ಗಾಡಿ ಮಾತ್ರ ಕಂಡೀಷನ್ ಐತೆ ಅಲ್ಲ ರೀ ಸರ್?
ಗಾ ಹಾಂ, ಪೂರ ಕಂಡೀಷನ್ ಐತೆ ಸರ್. ಅವ್ರು ಬೇಕಾದಂಗೆ ಬಂದು ಚೆಕ್ ಮಾಡ್ಕೊಂಡು, ಒಬ್ರನ್ನ ಬಿಟ್ಟು ಇಬ್ಬರನ್ನ ಮಿಸ್ತ್ರಿ ಕರ್ಕೊಂಬಂದು ಬೇಕಾದಂಗೆ ಚೆಕ್ ಮಾಡಿ ಒಯ್ಲಿ ಸರ್.
ಹಾಂ ರೀ.
ಅದ್ರ ಬಗ್ಗೆ ನಾನು ಗ್ಯಾರಂಟಿ ಕೊಡ್ತೇನೆ ಸರ್.
ಹ್ಞೂ, ಓಕೆ ಸರ್.
ಮನೇಲಿ ಅಷ್ಟೇ ಓಡಾಡಿ ಸರ್, ಹೊರಗಡೆ ಯಾವ ಬಾಡ್ಗೆ ಗಿಡ್ಗೆ ಏನಿಲ್ಲ ಸರ್. ನಮಗೆ ಈ ಮನೆ ಫ್ಯಾಮ್ಲಿಗೆ ಅಂತೇಳಿ ತೊಗೊಂಡಿರೋದು ಸರ್ ಅದು.
ಓನ್ ಯೂಸ್ ಮಾಡಿರಿ ಗಾಡಿ?
ಹಾಂ, ಓನ್ ಯೂಸ್ ಮಾಡಿದೆ ಸರ್. ಮತ್ತು ನಮ್ಮನ್ನು ಬಿಟ್ಟರೆ ಯಾರೂ ಹೊಡೆಯೋರಿಲ್ಲ ಸರ್.
ಓಕೆ. ಸ್ಕೂಲು ಸ್ಕೂಲ್ ವ್ಯಾನು ಈ ಥರ ಏನೂ ಮಾಡಿಲ್ಲ?
ಇಲ್ಲ ಇಲ್ಲ ಸರ್.
Okay sir.
ಅಂದರೆ ಒಂದು ಲಕ್ಷದ ಐವತ್ತು ಸಾವಿರ ಹೇಳಕತ್ತೀರಿ ಅಂದ್ರೆ ಅವಾಗ ಹೆಚ್ಚು ಕಡಿಮೆ ಅಂದ್ರೆ ಏನು ಮಾಡ್ತೀರಿ ಸರ್?
ಏನು ಒಂದು ಹತ್ತು ಹೆಚ್ಚು ಕಡಿಮೆ ಆದರೆ ಏನೋ ಮಾಡಿ ಇದು ಕೊಟ್ಬಿಡು ಸರ್.
ಹಾಂ ಸರ್, ಹೆಚ್ಚು ಕಡಿಮೆ ಮಾಡಿಕೊಡ್ತೀರಿ?
ಹಾಂ ಸರ್, ಹೌದು ಸರ್.
ಒಂದು ನಲ್ವತ್ತರ ತನಕ ಮಾಡಿಕೊಡ್ತೀರಿ?
ಹಾಂ, ಒಂದು ನಲ್ವತ್ತರ ಮಟ್ಟ ಬಂದು ಮಾಡಿಕೊಡ್ತೀವಿ ಸರ್.
ಓಕೆ, ಒಂದು ನಲ್ವತ್ತು ಏನು ಫಿಕ್ಸ್ ರೇಟ್ ಏನು ಸರ್? ಇನ್ನೂ ಸ್ವಲ್ಪ ಜಾಗದ ಮ್ಯಾಗ ಬಂದರೆ ಇನ್ನೂ ಹೆಚ್ಚು ಕಮ್ಮಿ ಮಾಡ್ತೀರಿ ಇನ್ನೂ ಸ್ವಲ್ಪ ಆಸು ಪಾಸು?
ಇಲ್ಲ ಸರ್, ಫಸ್ಟ್ ಗಾಡಿ ಬಂದು ನೋಡಲಿ ಸರ್ ಅವರು.
ಹಾಂ ರೀ.
ಗಾಡಿ ಬಂದು ಒಳಗಡೆ ಎಲ್ಲ ನೋಡಲಿ, ಹೊರಗಡೆ ಎಲ್ಲ ನೋಡಲಿ ಅವರು. ನೋಡ್ಕ್ಯಾರ ಆಮೇಲೆ ಬೇಕಾದ್ರೆ ಮಾತಾಡಲಿ ಸರ್.
ಹಾಂ ಸರ್, ಇದೊಂದು
ಯಾಕಂದ್ರೆ ಅದು ಆ ಸಿಸ್ಟಮೇ ಇಟ್ಟಿದೆ ಸರ್ ನಾವು ಗಾಡಿ.
ಓಕೆ, ನೋಡಿದೆ ನಾನು, ನೋಡಿದ್ರೆ ಗೊತ್ತಾಗ್ತು.
ಹಾಂ ಸರ್.
ಹಾಂ, ಅಷ್ಟು ಕಂಡೀಷನಾಗಿ ಇಟ್ಟಿದ್ದಾರೆ. ಇವಾಗ ಫೋಟೋ ಪೋಟೋ ನೋಡಿದ್ರೆ ಗೊತ್ತಾಗುತ್ತೆ ಗಾಡಿ ಯಾವ ಥರ ಇಟ್ಟಿದ್ದಾರೆ ನಾವು.
ಹಾಂ ಹಾಂ ಸರ್, ಮತ್ತು ಕಂಟಿನ್ಯೂ ಆರು ತಿಂಗಳಿಗೊಮ್ಮೆ ಕರೆಕ್ಟ್ ಆಯಿಲ್ ಚೇಂಜ್ ಬಂತು ಸರ್, ಎಲ್ಲ ಬಂತು ಸರ್. ಮತ್ತು ಮೂರು ವರ್ಷ ವಾರಂಟಿ ಐತೆ ಸರ್ ಬ್ಯಾಟ್ರಿ, ಅದ್ರದ್ದು ಡಾಕ್ಯುಮೆಂಟ್ಸ್ ಕೊಡ್ತೀನಿ ರೀ.
ಹಾಂ.
ನಮ್ಮ ಮೂರು ವರ್ಷ ವಾರಂಟಿ ಐತೆ ಸರ್ ಬ್ಯಾಟ್ರಿ.
ಓಕೆ ಸರ್, ಮೂರು ವರ್ಷ ವ್ಯಾರಂಟಿ ಇಟ್ಟಿದ್ರೆ ಗಾಡಿ.
ವಾರಂಟಿ ಐತೆ, ಅದ್ರದ್ದು ಡಾಕ್ಯುಮೆಂಟ್ಸ್ ಐತೆ ಸರ್. ಅದು ಹೊಸದು ಹಾಕ್ಸಿದ್ವಿ ಬ್ಯಾಟ್ರಿ.
ಹಾಂ, ಓಕೆ.
ಹಾಂ ಸರ್.
ಮತ್ತು ಇದು ಗಾಡಿ ಆಕ್ಸಿಡೆಂಟು, ರೀಪೇಂಟು, ಏನು ಡೆಂಟು, ಸ್ಕ್ರ್ಯಾಚಸ್ಸು ಈ ಥರ ಏನಾರ ಆಯ್ತೇನು ಸರ್ ಟ್ಯಾಂಕರಿಂಗ್ ಕೆಲಸ?
ಆ ಥರ ಏನಿಲ್ಲ ಸರ್, ಆ ಥರ ಏನಿಲ್ಲ ಸರ್. ಒಂದು ಸೈಡ್ ಸ್ವಲ್ಪ ಒಂದು ಸ್ವಲ್ಪ ಕ್ರ್ಯಾಚ್ ಆಗಿದೆ ಸರ್.
ಸ್ಕ್ರ್ಯಾಚ್ ಆಗೈತ್ರಾ?
ಹಾಂ ಸರ್, ಬಲಗಡೆ ಸೈಡ್ ಒಂದು ಹಿಂದ್ಗಡೆ ಸ್ವಲ್ಪ ಕ್ರ್ಯಾಚ್ ಆಗಿದೆ ಸರ್.
ಪೇಂಟ್ ಏನು ಮಾಡಲಿಲ್ಲ ರೀ ಸರ್ ಗಾಡಿಗೆ?
ಪೇಂಟ್ ಇಲ್ಲ, ಒರಿಜಿನಲ್ ಪೇಂಟ್ ಐತೆ ಸರ್.
ಕಂಪ್ನಿ ಪೇಂಟೇ ಐತ್ರಿ?
ಹೌದು ಸರ್, ಹೌದು.
ಓಕೆ ಸರ್, ಇವಾಗ ಲಾಸ್ಟ್ ರೇಟ್ ನಿಮ್ಮದು ಒಂದು ನಲ್ವತ್ತು, ಇನ್ನೂ ಸ್ವಲ್ಪ ಆಸು ಪಾಸು ಬಂದರೆ ಹೆಚ್ಚಿಗೆ ಮಾಡಿಕೊಡ್ತೀನಿ.
ಒಂದು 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 ನಲ್ವತ್ತು ಅಂತ ಹೇಳ್ತೀನಿ ಸರ್. ಅವ್ರು ಫಸ್ಟ್ ಬಂದು ಗಾಡಿ ನೋಡಲಿ ರೀ.
ಹಾಂ, ಅದ್ರ ಮ್ಯಾಗ
ಗಾಡಿ ನೋಡಿ ಮಿಸ್ತ್ರಿ ಕರ್ಕೊಂಬಂದು ಎಲ್ಲ ಚೆಕ್ ಮಾಡಿಸಿ ಅಷ್ಟೇ ನೋಡಿ ಒಂದು ಎರಡು ಸಾವಿರ ಒಂದು ಸಾವಿರ ಹಿಂಗಾದ್ರೆ ಹೆಚ್ಚು ಕಡಿಮೆ ಮಾಡಿ ಕೊಡ್ತೀನಿ ಸರ್.
ಓಕೆ ಸರ್, ತಮ್ಮ ಲೊಕೇಶನ್ ಸರ್ ಇದು?
ಹ್ಞೂ ಹುಬ್ಬಳ್ಳಿ ಸರ, ಸುಭಾಷ್ ನಗರ ರೀ.
ಸುಭಾಷ್ ನಗರ, ಅಲ್ಲೇ ಟೌನ್ ಇರೋದ್ರಾ?
ಹೌದು ಸರ್, ಹೌದು sir, main city sir.
Okay sir, ಇದೇನಾ ಸರ್ ತಮ್ಮದು ಕಾಂಟ್ಯಾಕ್ಟ್ ನಂಬರು?
ಹೌದು ಸರ್, ಹೌದು ರೀ.
ಓಕೆ, ಅಪ್ಲೋಡ್ ಮಾಡ್ತೀನಿ ನೋಡಿ ಹೆಚ್ಚು ಕಮ್ಮಿ ಮಾಡಿಕೊಡಿ ಸರ್, ಓಕೆನಾ?
ಓಕೆ ಓಕೆ ಸರ್, ಆಯ್ತು sir.
Okay, thank you sir.
Okay.